ಹಾಯ್ ಹಲೋ ನಮಸ್ಕಾರ, welcome to cinifort. ನಮ್ಮ ಸಿನಿಮಾಗಳಲ್ಲಿ ರೈತರ ಬಗ್ಗೆ, ಸಣ್ಣ ಕೈಗಾರಿಕೆಗಳ ಬಗ್ಗೆ ಸಿನಿಮಾ ಬಂದಿರೋದು ಕಡಿಮೆನೆ. ಹಾಗೆ ನೋಡಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಬಂಗಾರದ ಮನುಷ್ಯ, ಇತ್ತೀಚೆಗೆ ಬಂದಂತ ಕ್ಷೇತ್ರಪತಿ ಸಿನಿಮಾಗಳು ನೆನಪಿಗೆ ಬರ್ತವೆ. ಆ ಸಿನಿಮಾಗಳು ಒಂದು ಗಟ್ಟಿ ಕಥೆಯಿಂದ, ಅವುಗಳ ಪ್ರೆಸೆಂಟೇಷನ್ ಇಂದ, ಪಾತ್ರಗಳಿಂದ, ಅಭಿನಯದಿಂದ ಇವತ್ತಿಗೂ ನಮಗೆ ಹತ್ತಿರವಾಗಿರೋದು ಅಂದ್ರೆ ತಪ್ಪಿಲ್ಲ. ಅಂಡ್ ಇವಾಗ ಸಂಜು ವೆಡ್ಸ್ ಗೀತಾ ಭಾಗ ಎರಡು. ಅಂಡ್ ಈ ಸಿನಿಮಾ ತಂಡ ಮತ್ತು ನಿರ್ದೇಶಕರು ಹೇಳಿದಂತೆ ಈ ಸಿನಿಮಾದಲ್ಲಿ ರೇಷ್ಮೆ ಕೈಮಗ್ಗ, ರೇಷ್ಮೆ ಸೀರೆ ವ್ಯಾಪಾರ, ಹೀಗೆ ಅದರ ಸುತ್ತ ಕತೆ ಇರೋ ಸಿನಿಮಾ. ಈ ಸಿನಿಮಾ ರಿಲೀಸ್ ಆಗಿದೆ. ಲೇಟ್ ಆಗಿ ನೋಡ್ಕೊಂಡ್ ಬಂದೆ. ಸಿನಿಮಾ ನೋಡಿ ನನಗೇನನ್ನಿಸ್ತು, ಏನ್ ಇಷ್ಟ ಆಯ್ತು, ಏನ್ ಕಷ್ಟ ಆಯ್ತು ಡೀಟೇಲ್ ಆಗಿ ಹೇಳ್ತೀನಿ ಈ ರಿವ್ಯೂ ವಿಡಿಯೋದಲ್ಲಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಂಜು ವೆಡ್ಸ್ ಗೀತಾ ಭಾಗ ಎರಡು. ಇಲ್ಲಿ ಈ ಹಿಂದೆ ಬಿಡುಗಡೆಯಾಗಿ ಭಾರಿ ಸಕ್ಸಸ್ ಕಂಡಂತ ಸಂಜು ವೆಡ್ಸ್ ಗೀತಾ ಮತ್ತು ಇವಾಗ ರಿಲೀಸ್ ಆಗಿರೋ ಸಂಜು ವೆಡ್ಸ್ ಗೀತಾ ಭಾಗ ಎರಡಕ್ಕೂ ಯಾವುದೇ ತರಹದ ಸಂಬಂಧ ಇಲ್ಲ. ಅಂಡ್ ಅಲ್ಲಿನ ಮತ್ತು ಇಲ್ಲಿನ ಕತೆ ಆಗಲಿ, ಕ್ಯಾರೆಕ್ಟರ್ಗಳಾಗಲಿ ಯಾವುದೇ ತರಹದ ಲಿಂಕ್ ಇಲ್ಲದ ಕಾರಣ ಈ ಭಾಗ ಎರಡು ಬೇರೆ ಇದೆ ಸಿನಿಮಾ ಅಂತ ಹೇಳ್ತೀನಿ. ಜಸ್ಟ್ ರೇಷ್ಮೆ ಬೆಳೆಗಾರರ ಸಂಕಷ್ಟ ಅನ್ನೋ ಒಂದು ಎಳೆಯನ್ನ ಇಟ್ಕೊಂಡು ಕಮರ್ಷಿಯಲ್ ಟಚ್ ಕೊಟ್ಟಿದ್ದಾರೆ. ಆಡಿಯನ್ಸ್ನ ಬಕ್ರ ಮಾಡೋಕೆ ಅಲ್ಲಿನ ಆ ಹಿಂದಿನ ಟೈಟಲ್ ಅನ್ನ ಮರುಬಳಕೆ ಮಾಡಿದ್ದಾರೆ ನಿರ್ದೇಶಕರು ಅಂತ ಹೇಳ್ತೀನಿ. ಇನ್ನು ಸಿನಿಮಾದಲ್ಲಿ srinagara kitty, rachita ram, ರಾಗಿಣಿ, ಸಾಧು ಕೋಕಿಲ, ಸಂಪತ್ ರಾಜ್ ಹಾಗೂ ತಬಲಾ ನಾಣಿ ಅವರು ಅಭಿನಯಿಸಿರೋ ಸಿನಿಮಾ. ಈ ಸಿನಿಮಾವನ್ನ ನಿರ್ದೇಶಕ ನಾಗಶೇಖರ್ ಡೈರೆಕ್ಟ್ ಮಾಡಿದ್ದು, ಛಲವಾದಿ ಕುಮಾರ್ ಅವರು ನಿರ್ಮಾಣ ಮಾಡಿದ್ದಾರೆ. ಸಿನಿಮಾಗೆ ಸತ್ಯ ಹೆಗಡೆ ಸಿನಿಮಾಟೋಗ್ರಫಿ ಮಾಡಿದ್ದು, ವಿ ಶ್ರೀಧರ್ ಸಂಭ್ರಮ್ ಅವರು ಮ್ಯೂಸಿಕ್ ಮಾಡಿರೋ ಸಿನಿಮಾ. ಇನ್ನ ಸಿನಿಮಾದ ಒನ್ ಲೈನ್ ವಿಚಾರಕ್ಕೆ ಬರೋದಾದರೆ ಇಲ್ಲಿ ಸಂಜು ಶಿಡ್ಲಘಟ್ಟದ ಕೈಮಗ್ಗ ರೇಷ್ಮೆ ಸೀರೆ ವ್ಯಾಪಾರಿ, ಗೀತಾ ಒಬ್ಬ ದೊಡ್ಡ ಬಿಸ್ನೆಸ್ ಮನ್ ಮಗಳು. ಆಕೆಗೆ ತನ್ನದೇ ಆದ ಒಂದಷ್ಟು ಆಸೆ ಆಕಾಂಕ್ಷೆಗಳು. ಇನ್ನು ಸಂಜು ಕೊಟ್ಟ ರೇಷ್ಮೆ ಸೀರೆಯಿಂದ ಗೀತಾ ಮಿಸ್ ಕರ್ನಾಟಕ ಕಾಂಪಿಟೇಷನ್ ಗೆಲ್ತಾಳೆ. ಅಲ್ಲಿಂದ ಗೀತಾಗೆ ಸಂಜು ಮೇಲೆ ಲವ್ ಆಗುತ್ತೆ. ಇನ್ನ ಅವರಿಬ್ಬರು ಲವ್ ಸಕ್ಸಸ್ ಆಗುತ್ತಾ, ಅವರಿಬ್ಬರು ಒಂದಾಗ್ತಾರ, ಗೀತಾ ಕನಸು ಏನಾಗುತ್ತೆ ಅನ್ನೋದೇ ಸಿನಿಮಾದ ಒನ್ ಲೈನ್ ಅಂತ ಹೇಳ್ತೀನಿ. ಇನ್ನ ಸಿನಿಮಾದಲ್ಲಿ ನನಗೆ ಇಷ್ಟ ಆಗಿದ್ದು ಅಂದ್ರೆ ಅದು ಸತ್ಯ ಹೆಗಡೆ ಅವರ ಸಿನಿಮಾಟೋಗ್ರಫಿ. ಅವರು ಮಾಡಿರೋ ಪ್ರತಿ ಫ್ರೇಮ್ಗಳು ಸಿನಿಮಾಗೆ ಹೈಲೈಟ್ ಅಂತ ಹೇಳ್ತೀನಿ. ಅದನ್ನ ಬಿಟ್ರೆ ಸಿನಿಮಾದಲ್ಲಿ ಕೆಲವೊಂದು ಸೀನ್ಗಳಲ್ಲಿ ಮಾಡಿರೋ ಬಿ ಜಿ ಎಂ ಸೊಗಸಾಗಿದೆ. ಇನ್ನ ಮುಖ್ಯವಾಗಿ ಇಂಟರ್ವೆಲ್ ನಲ್ಲಿ ಬರೋ ಆ ಒಂದು ಟ್ವಿಸ್ಟ್, ಈ ಇಂಟರ್ವೆಲ್ ಟ್ವಿಸ್ಟ್ ಬರೋವರೆಗೆ ನಾರ್ಮಲ್ ಆಗಿದ್ದ ಕಥೆಯಲ್ಲಿ ಒಂದಷ್ಟು ಪ್ರಶ್ನೆಗಳು ಉಟ್ಕೊಳ್ತವೆ, ಒಂದಷ್ಟು ಎಮೋಷನ್ ಕನ್ವೆ ಆಗ್ತವೆ. srinagara kitty ಅವರ ಪರ್ಫಾರ್ಮೆನ್ಸ್ ತುಂಬಾ ಸೆಟಲ್ ಆಗಿದ್ದು, ನೀಟಾಗಿದ್ದು ನಮಗೆ ಇಷ್ಟ ಆಗ್ತಾರೆ. ಇನ್ನ ಸಿನಿಮಾದಲ್ಲಿ ನನಗೆ ವರ್ಕ್ ಆಗದೆ ಇದ್ದುದು ಅಂದ್ರೆ ಅದು ಅಲ್ಲಿನ ರೈಟಿಂಗ್ಸ್. ಅಲ್ಲಿನ ರೈಟಿಂಗ್ಸ್ ವರ್ಕೌಟ್ ಆಗಿಲ್ಲ. ತುಂಬಾ ಇಂಟೆನ್ಸಿವ್ ಆಗಿ ಮಾಡೋ ಕತೆನ ತುಂಬಾನೇ ನಾರ್ಮಲ್ ಆಗಿ ಮಾಡಿದ್ದಾರೆ. ಅಲ್ಲಿನ ಎಕ್ಸಿಕ್ಯೂಷನ್ ಕೂಡ ಸಿನಿಮಾ ಮುಂದೇನಾಗ್ಬೋದು ಅನ್ನೋದನ್ನ ಮೊದಲಿಂದಾನೇ ಗೆಸ್ ಮಾಡ್ತಾ ಮುಂದೇನಾಗತ್ತೆ ಅನ್ನೋ ನಿರೀಕ್ಷೆ ನಮ್ಗೆ ಎಲ್ಲೂ ಮೂಡಲ್ಲ. ಮತ್ತೆ ಇನ್ನೊಂದು ಏನಂದ್ರೆ ಅಲ್ಲಿನ ಎಮೋಷನ್ಸ್ ತುಂಬಾನೇ ಡ್ರಾಮಾ ಆಗೋಯ್ತು, ತುಂಬಾನೇ ಆರ್ಟಿಫಿಷಿಯಲ್ ಅನಿಸ್ತು. ಸಂಜು ಮತ್ತು ಗೀತಾ ಅವರ ಮಧ್ಯೆ ಬರೋ ಲವ್, ಹಾಗೆ ಅಪ್ಪ ಮಗಳ ಸೆಂಟಿಮೆಂಟ್ ಏನೇ ಇರಲಿ ಅದ್ಯಾವುದು ಕನೆಕ್ಟ್ ಆಗಲ್ಲ. ಕಾರಣ ಅವರ ಆರ್ಟಿಫಿಷಿಯಲ್ ಡ್ರಾಮಾ. ಒಂದು ನಾರ್ಮಲ್ ಲವ್ ಸ್ಟೋರಿನ ತುಂಬಾ ಬೋರ್ ಆಗೋ ತರ ತೋರಿಸಿರೋ ಸಿನಿಮಾ ಇದು. ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇ ಕೂಡ ವರ್ಕೌಟ್ ಆಗಿಲ್ಲ. ಅದರಲ್ಲೂ rachita ram ಅವರ ಓವರ್ ಆಕ್ಟಿಂಗ್ ನಮ್ಮ ಪೇಷನ್ಸ್ನ ಚೆಕ್ ಮಾಡುತ್ತೆ. ಆ ಓವರ್ ಆಕ್ಟಿಂಗ್ ಬೇಕಾಗಿರ್ಲಿಲ್ಲ ಅಂತ ಎಲ್ರಿಗೂ ಅನ್ಸಿ ಅನ್ಸುತ್ತೆ. ಇನ್ನ ರಾಗಿಣಿಯವರ ಕ್ಯಾಮಿಯೋ ಬೇಕಾಗಿರ್ಲಿಲ್ಲ. ಕೆಲವೇ ಕೆಲವು ಸೀನ್ಗಳು ಇಷ್ಟ ಆಗ್ತವೆ. ಹಾಡುಗಳು, ಲೊಕೇಶನ್ಸ್ ಅಂಡ್ ಫ್ರೇಮಿಂಗ್ಸ್ ಮಾತ್ರ ನಿಜವಾಗ್ಲೂ ಸೊಗಸಾಗಿದೆ. ಬಟ್ ಯಾವ ಒಂದು ಹಾಡು ಕನೆಕ್ಟ್ ಆಗಲ್ಲ. ಫಸ್ಟ್ ಪಾರ್ಟ್ಗೆ ಹೋಲಿಕೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸಂಜು ವೆಡ್ಸ್ ಗೀತಾ ಇನ್ನೂ ಹತ್ತಿಪ್ಪತ್ತು ವರ್ಷ ಹೋದ್ರೂ ಕೂಡ ನಮ್ಮನ್ನ ಕಾಡುವಂಥ ಸಿನಿಮಾ. ಅದೊಂದು ಪ್ಯೂರ್ ಎಮೋಷನ್ ಇರೋಂಥ ಸಿನಿಮಾ. ಸಂಜು ವೆಡ್ಸ್ ಗೀತಾ, ಮೈನಾ, ಅರಮನೆ ಅಂತ ಸೆನ್ಸಿಬಲ್ ಸಿನಿಮಾಗಳನ್ನ ಮಾಡಿರೋ ನಿರ್ದೇಶಕ ನಾಗಶೇಖರ್ ಅವರ ಸಿನಿಮಾ ಮೇಲೆ ತುಂಬಾ ನಿರೀಕ್ಷೆ ಇತ್ತು. ಬಟ್ ಡಿಸಪಾಯಿಂಟ್ ಮಾಡ್ತು. ಆದ್ರೆ ಒಂದಂತೂ ಹೇಳಲೇಬೇಕು, ಸಿನಿಮಾದಲ್ಲಿ ಎಲ್ಲೂ ಕೆಟ್ಟ ಸಂಭಾಷಣೆ, ಕೆಟ್ಟ ಕಾಮಿಡಿ ಇಲ್ದಿರೋ ಸಿನಿಮಾ. ನನಗೆ ಥಿಯೇಟರ್ನಲ್ಲಿ ಸಿನಿಮಾ ನಾರ್ಮಲ್ ಫೀಲ್ ಕೊಡ್ತು. ಫ್ಯಾಮಿಲಿ ಜೊತೆ ಒಂದು ಸಾರಿ ಸಿನಿಮಾ ನೋಡಬಹುದು. ಈ ಸಿನಿಮಾಗೆ ಸಂಜು ವೆಡ್ಸ್ ಗೀತಾ ಅನ್ನೋ ಬ್ರಾಂಡ್ ಟೈಟಲ್ ಅನ್ನ ಇಟ್ಟು ನಿರೀಕ್ಷೆ ಬರೋ ತರ ಮಾಡಿದ್ದು ಸಿನಿಮಾಗೆ ದೊಡ್ಡ ಡ್ರಾಬ್ಯಾಕ್ ಆಯ್ತು ಅಂತ ಹೇಳ್ತೀನಿ. ಇದಿಷ್ಟು ಸಂಜು ವೆಡ್ಸ್ ಗೀತಾ ಸಿನಿಮಾ ನೋಡಿ ಹೇಳಬೇಕು ಅಂತ ಅನಿಸಿದ ವೈಯಕ್ತಿಕ ಅಭಿಪ್ರಾಯ. ಇದಿಷ್ಟು ಸಂಜು ವೆಡ್ಸ್ ಗೀತಾ ಭಾಗ ಎರಡು ಸಿನಿಮಾ ನೋಡಿ ಹೇಳಬೇಕು ಅಂತ ಅನಿಸಿದ ನನ್ನ ವೈಯಕ್ತಿಕ ಅಭಿಪ್ರಾಯ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೀತಿಯಿಂದ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.